Hallelujah, praise Lord. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿನ ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನಲನ್ನು ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ಸಂಪರ್ಕಿಸಬಹುದು ಹಾಗೂ ನಮ್ಮ ಪ್ರಾರ್ಥನೆ ಪ್ರತಿದಿನ ನಡೆಯುವಂಥ ಪ್ರಾರ್ಥನೆಗೆ ಜಾಯಿನ್ ಆಗಬೇಕಾದಲ್ಲಿ ವಾಟ್ಸಪ್ ಗ್ರೂಪಿಗೆ ಜಾಯಿನ್ ಆಗೋದ್ರ ಮೂಲಕವಾಗಿ ನೀವು ಪ್ರಾರ್ಥನೆಗಳಿಗೆ ಸೇರಿಕೊಳ್ಳಬಹುದಾಗಿದೆ. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಕಳೆದ 2 ವಾರಗಳಿಂದ ಚರ್ಚಿಗೆ ಯಾಕೆ ಹೋಗಬೇಕು, ಚರ್ಚಿಗೆ ಹೇಗೆ ಹೋಗಬೇಕು ಎಂಬುದಾಗಿ ನಾವು ಧ್ಯಾನಿಸಿದ್ವಿ. ಇಂದಿನ ನಮ್ಮ ಈ ದಿವಸದಲ್ಲಿ ಚರ್ಚ್ನ ಉದ್ದೇಶವೇನು ಅಂದರೆ, ದೇವರು ಈ ದಿವಸಗಳಲ್ಲಿ ಕೊಟ್ಟಿರುವಂತಹ ಸಭೆಯ ಉದ್ದೇಶವೇನು, ನಿಜವಾಗಿ ಸಭೆಗಳು ಮಾಡಬೇಕಾಗಿರುವ ಕಾರ್ಯಗಳೇನು ಎಂಬುದರ ಕುರಿತಾಗಿ ನಾವಿಂದು ಧ್ಯಾನಿಸಲಿದ್ದೇವೆ. ಎಷ್ಟೋ ಜನರು ಸಭೆಗೆ ಹೋಗ್ತಾರೆ, ಚರ್ಚ್ಗೆ ಹೋಗ್ತಾರೆ, ಆದರೆ ದೇವರು ಅದು ಕೊಟ್ಟಿರುವಂಥ ಉದ್ದೇಶವೇನು? ನಾವು ಮನೆಯಲ್ಲೇ ಆಗಿನ ಕಾಲದ ಸಮಯಘಟ್ಟಗಳಲ್ಲಿ ನಾವು ನೋಡುವಾಗ ಆಲಯಕ್ಕೆ ಬರೀ ವರ್ಷಕ್ಕೆ 3 ಬಾರಿ ಮಾತ್ರ ಇಸ್ರಾಯೇಲರಿಗೆ ಹೋಗುವಂಥ ಅವಕಾಶಗಳಿತ್ತು. ಎಲ್ಲರಿಗೂ ಕೂಡ ಆ ಅವಕಾಶಗಳಿಲ್ಲದೆ ಇರೋ ಕಾರಣಕ್ಕೆ ಅವರು ಹೋಗ್ಲಿಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಮತ್ತು ದೇವರು ಅನೇಕ ನಿಯಮಗಳನ್ನು ಕೊಟ್ಟಿದ್ರು. ತನ್ನ ಆಲಯಕ್ಕೆ ಬರುವಂತಹ ಅವನು ಹೇಗಿರಬೇಕು, ಅವನು ಯಾಜಕನಾಗಿರಬೇಕು, ಮಹಾಯಾಜಕನಾಗಿರಬೇಕು, ಹಾಗೂ ಅವನು ಅಲ್ಲಿ ಆರಾಧಿಸುವಾಗ ಹೇಗೆ ಅವನು ಕೂಡ ಅಲ್ಲಿ ಆರಾಧಿಸಬೇಕೆಂಬ ನಿಯಮಗಳಿರುವುದನ್ನು ನಾವು ಸತ್ಯವೇದದಲ್ಲಿ ಓದಬಹುದಾಗಿದೆ. ಆದರೆ ನಮ್ಮ ಮುಂದಿದ್ದಂತಹ ಎಲ್ಲ ತೆರೆಯನ್ನ ಯೇಸು ಕ್ರಿಸ್ತನು ನಮಗಾಗಿ ಅದನ್ನೆಲ್ಲ ತೆಗೆದು ಹಾಕಲ್ಪಟ್ಟು ಎಂದು ನಾವು ಆತನನ್ನ ಆರಾಧಿಸುವಂತೆ ದೇವರು ನಮಗೆ ಅವಕಾಶ ಕೊಟ್ಟಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ನಾವು ಸಭೆಗೂ ಹೋಗ್ತಾ ಇದ್ದೇವೆ. ಈಗ ಸಭೆ ಎಂದು ಹೇಳುವುದಾದರೆ ದೇವರೊಂದು ಕಟ್ಟಡದಲ್ಲಿ ವಾಸಿಸುವಂಥದ್ದು ಅಥವಾ ಒಂದು ಸುಂದರವಾದ ವೈಭವವಾದ ಆಲಯದಲ್ಲಿ ವಾಸಿಸುವಂಥದ್ದಲ್ಲ. ನಾನು ಕಳೆದ 2 ವಾರಗಳಿಂದ ನಿಮಗೆ ತಿಳಿಸ್ತಾ ಬಂದಿದ್ದೇವೆ. ಏನಂದ್ರೆ, ನಾನು ಮತ್ತು ನೀವುಗಳೇ ದೇವರ ಜೀವಸ್ವರೂಪನಾದ ದೇವರ ಆಲಯವಾಗಿದ್ದೇವೆ. ನಾವುಗಳು ಎಲ್ಲಿ ಒಟ್ಟಾಗಿ ಬಂದು ಸೇರಿ ಬಂದು ಆರಾಧನೆನ ಮಾಡ್ತೇವೋ ಅದೇ ನಿಜವಾದ ಸಭೆಯಾಗಿದೆ ಎಂದು ನಾವು ಕಳೆದ ದಿವಸದಲ್ಲಿ ಧ್ಯಾನಿಸಿದ್ವು. ಆದರೆ ಹೀಗೆ ಒಟ್ಟಾಗಿ ಬಂದು ಸೇರಿ ನಡೆಸುವಂತಹ ಸಭೆಗಳು ಎಂದು ಏನು ಕರೆಯಲ್ಪಡ್ತಾ ಇದೆ, ಇದಕ್ಕೆ ದೇವರಿಗೆ ಒಂದು ಉದ್ದೇಶವಿದೆ. ಹಾಗೂ ಇದರ ಮೂಲಕವಾಗಿ ಅನೇಕ ಕಾರ್ಯಗಳನ್ನು ದೇವರು ಮಾಡಲಿಕ್ಕೆ ಇಚ್ಛಿಸ್ತಾ ಇದ್ದಾರೆ. ಆದರೆ ಇಂದಿನ ಕಾಲದ ಸಭೆಗಳು ಹೀಗೆ ಇಲ್ಲ. ಆದ ಕಾರಣ ದೇವರು ತನ್ನ ಸಭೆ ಮೇಲಿಟ್ಟಿರುವಂಥ ಉದ್ದೇಶ ಮತ್ತು ಕಾರ್ಯಗಳ ಕುರಿತಾಗಿ ನಾವು ಧ್ಯಾನಿಸಿ, ನಾವು ಒಬ್ಬೊಬ್ಬರು ಕೂಡ ಈ ವಾಕ್ಯಗಳಿಗೆ ಒಳಪಟ್ಟು ಈ ರೀತಿಯಾಗಿ ನಡೆದುಕೊಳ್ಳುವುದಾದರೆ, ಇವುಗಳನ್ನು ಕೈಗೊಂಡು ನಡೆಯುವುದಾದರೆ ಖಂಡಿತವಾಗಿಯೂ ನಮ್ಮ ಸಭೆಯಲ್ಲೂ ಕೂಡ ಬದಲಾವಣೆ ಕಾಣಲಿಕ್ಕೆ ಸಾಧ್ಯವಾಗ್ತದೆ. ಮೊದಲು ನಾವು ಬದಲಾಗಬೇಕು, ನಾವು ಶುದ್ಧೀಕರಿಸಲ್ಪಡಬೇಕು. ನಮ್ಮಲ್ಲಿ ಬದಲಾವಣೆಗಳು ಬರುವಾಗ ನಮ್ಮ ಸಹೋದರ ಸಹೋದರಿಯಲ್ಲಿ ಬದಲಾವಣೆ ಬರ್ತದೆ. ಎಲ್ಲಿ ಎಲ್ಲರಲ್ಲಿಯೂ ಕೂಡ ಬದಲಾವಣೆ ಉಂಟಾಗ್ತದೋ ಅಲ್ಲಿ ಸಭೆಯಲ್ಲಿಯೂ ಕೂಡ ಬದಲಾವಣೆ ಉಂಟಾಗ್ಲಿಕ್ಕೆ ಸಾಧ್ಯವಾಗ್ತದೆ. ಒಬ್ಬರೋ ಇಬ್ಬರೋ ಕೆಲವೊಂದು ಸಮಸ್ಯೆಗಳು ಅಥವಾ ಕೆಲವೊಂದು ಬಲಹೀನತೆಗಳು ಇದ್ದೇ ಇರುತ್ತೆ. ಆದರೆ ಮೊದಲು ನಾವುಗಳು ಬದಲಾಗುವಾಗ ಖಂಡಿತವಾಗಿಯೂ ನಮ್ಮ ಸುತ್ತಲಿರುವಂಥ ಕಾರ್ಯಗಳು ಕೂಡ ಬದಲಾಗ್ತದೆ. ಈಗ ನಾವು ಇದನ್ನು ಆಳವಾಗಿ ತಿಳಿದುಕೊಳ್ಳೋಣ. ಸಂದೇಶ ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನಾಗಿರುವ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಕೊಟ್ಟಂತಹ ಸುಂದರವಾದ ಸಮಯಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ಈ ಸಮಯದಲ್ಲಿ ವಾಕ್ಯವನ್ನು ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀವು ಮಾತನಾಡಿ ಒಬ್ಬೊಬ್ಬರ ಹೃದಯಗಳಲ್ಲಿ ಕಾರ್ಯ ಮಾಡಬೇಕಾಗಿ ಪ್ರಾರ್ಥಿಸ್ತೇವೆ. ಇವತ್ತಿನ ಸಂದೇಶವು ಅನೇಕರ ಜೀವಿತವನ್ನು ಬದಲಾಯಿಸಲಿ, ಅನೇಕ ಸಭೆಗಳನ್ನು ಕಟ್ಟಲ್ಪಡಲಿ ಎಂದು ನಾವು ಪ್ರಾರ್ಥಿಸ್ತಾ ಇದ್ದೇವೆ. ರಾಜ್ಯ ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆ, ಆಮೇನ್, ಆಮೇನ್. ನಾವು ನೋಡುವುದಾದರೆ ಒಬ್ಬ ಮನುಷ್ಯನು ಕಲ್ಲನ್ನ ಕೆತ್ತಿ ಆ ಕಲ್ಲನ್ನ, ಜೀವವಿಲ್ಲದ ವಸ್ತುವನ್ನ ದೇವರೆಂದು ದೇವರ ರೂಪವನ್ನ ಮಾಡಿಕೊಂಡು ತನ್ನ ಕೈಗಳಿಂದ ಕಟ್ಟಿದಂತಹ ಒಂದು ಕಲ್ಲನ್ನ ಅದಕ್ಕೆ ಒಂದು ಹೆಸರನ್ನ ಇಟ್ಟು ಅದಕ್ಕೆ ಪೂಜಿಸುವುದನ್ನ, ಭಕ್ತಿ ಸಲ್ಲಿಸುವುದನ್ನ ನಾವು ನೋಡುತ್ತೇವೆ. ಆದರೆ ಆಕಾಶವನ್ನ, ಭೂಮಿಯನ್ನ, ಸಮಸ್ತವನ್ನ ಸೃಷ್ಟಿಸಿದ ಸೃಷ್ಟಿಕರ್ತ ದೇವರು ಮಾನವನ ದೇಹವನ್ನೇ ದೇವಾಲಯವಾಗಿ ನಿರ್ಮಿಸಿದ್ದಾನೆ ಎಂದು ಇಂದು ಎಷ್ಟೋ ಜನರಿಗೆ ಸತ್ಯ ತಿಳಿದಿಲ್ಲ. ಅದಕ್ಕೆ 1 ಕೊರಿಂಥದವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 16ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ನೀವು ದೇವರ ಮಂದಿರವಾಗಿರುವುದನ್ನ ತಿಳಿಯುವುದಿಲ್ಲವೋ? ನಾವು ಯಾರಾಗಿದ್ದೇವೆ ಅಂದ್ರೆ ದೇವರ ಮಂದಿರವಾಗಿದ್ದೇವೆ. ದೇವರು ಮನುಷ್ಯನನ್ನು ತನ್ನ ಹೋಲಿಕೆಗೆ ತಕ್ಕಂತೆ ತನ್ನ ಸ್ವರೂಪದಲ್ಲಿ, ಆತ್ಮ ಸ್ವರೂಪದಲ್ಲಿ ಸೃಷ್ಟಿಸಿದ್ದನ್ನ ನಾವು ಸತ್ಯವೇದದಲ್ಲಿ ತಿಳಿದುಕೊಳ್ಳುತ್ತೇವೆ. ದೇವರು ಮನುಷ್ಯನನ್ನ ತನ್ನ ಸ್ವರೂಪದಲ್ಲಿ, ಅಂದ್ರೆ ತನಗೆ ಹೋಲಿಕೆಯಾಗಿ ಸೃಷ್ಟಿ ಮಾಡ್ತಾನೆ. ದೇವರು ಆತ್ಮ ಸ್ವರೂಪನಾಗಿರೋದ್ರಿಂದ, ಅದಕ್ಕೆ ನಾವು ನೋಡ್ತೇವೆ, ದೇವರು ಆತ್ಮ ಸ್ವರೂಪನಾಗಿರೋದ್ರಿಂದ ಆತನನ್ನು ಆರಾಧಿಸುವವರು ಆತ್ಮದಲ್ಲಿಯೂ ಸತ್ಯದಲ್ಲಿಯೂ ಆರಾಧಿಸಬೇಕೆಂದು ವಚನವು ನಮಗೆ ತಿಳಿಸುವಂಥದ್ದಾಗಿದೆ. ಮೊದಲನೇದಾಗಿ ದೇವರು ನಮಗೆ ಕೊಟ್ಟಿರುವಂಥ ಸಭೆಗಳಾಗಿರ್ಬೋದು ಅಥವಾ ಚರ್ಚ್ ಅಂತ ನಾವೇನು ಇಂಗ್ಲಿಷ್ ಪದದಲ್ಲಿ ಕರಿತೇವೆ, ಅದರ ಉದ್ದೇಶ ಏನಂದ್ರೆ, ದೇವರು ಅದನ್ನು ನಮಗೆ ಕೊಟ್ಟಿರುವಂಥದ್ದು ಎಲ್ಲ ದೇವ ಮಂದಿರವಾಗಿರುವಂಥ ನಾವುಗಳು ಒಟ್ಟು ಸೇರಿ ಆತನನ್ನ ಆರಾಧಿಸಬೇಕೆಂಬುದಕ್ಕೆ ದೇವರು ನಮಗೆ ಇಂದು ಸಭೆಯನ್ನ ಕೊಟ್ಟಿದ್ದಾರೆ. ಅದಕ್ಕೆ ದೇವರು ಸಮರ್ಯ ಸ್ತ್ರೀ ಹತ್ರ ಮಾತನಾಡುವಾಗ ಆತನ ಸಂಭಾಷಣೆಯಲ್ಲಿ ಆರಾಧನೆಯ ಕುರಿತಾಗಿ ತಿಳಿಯಪಡಿಸುವುದನ್ನು ನೋಡ್ತೇವೆ. ಸಮರ್ಯ ಸ್ತ್ರೀಯಳು ಕೇಳ್ತಾರೆ, ನಮ್ಮ ಹಿರಿಯರು ಈ ಬೆಟ್ಟದಲ್ಲಿ ದೇವಾರಾಧನೆ ಮಾಡುತ್ತಾ ಇದ್ದರು, ಆದರೆ ನೀವು ಆರಾಧನೆ ಮಾಡತಕ್ಕ ಸ್ಥಳವು ಯೆರೂಸಲೇಮಿನಲ್ಲಿದೆ ಅನ್ನುತ್ತೀರಿ ಎಂದು ಹೇಳಿದಾಗ ಯೇಸು ಆಕೆಗೆ, ಯೋಹಾನನು ಬರೆದ ಸುವಾರ್ತೆ 4ನೇ ಅಧ್ಯಾಯ 21ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಯೇಸು ಆಕೆಗೆ, ಅಮ್ಮ, ನಾನು ಹೇಳುವ ಮಾತನ್ನು ನಂಬು, ಒಂದು ಕಾಲ ಬರುತ್ತದೆ, ಆ ಕಾಲದಲ್ಲಿ ನೀವು ತಂದೆಯನ್ನು ಆರಾಧಿಸಬೇಕಾದರೆ ಈ ಬೆಟ್ಟಕ್ಕೂ ಹೋಗುವುದಿಲ್ಲ, ಯೆರೂಸಲೇಮಿಗೂ ಹೋಗುವುದಿಲ್ಲ. ಬರಬೇಕಾದ ರಕ್ಷಣೆಯು ಯಹೂದ್ಯರೊಳಗಿಂದ ಬರಬೇಕಾಗುತ್ತದಷ್ಟೇ. ಆದುದರಿಂದ ನಾವು ಅರಿತಿರುವುದನ್ನೇ ಆರಾಧಿಸುವವರಾಗಿದ್ದೇವೆ, ನೀವು ಅರಿಯದೆ ಇರುವುದನ್ನ ಆರಾಧಿಸುವವರು. ಅದಿರಲಿ, ಸತ್ಯಭಾವದಿಂದ ದೇವಾರಾಧನೆ ಮಾಡುವವರು ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ತಂದೆಯನ್ನು ಆರಾಧಿಸುವ ಕಾಲ ಬರುತ್ತದೆ, ಅದು ಈಗಲೇ ಬಂದಿದೆ. ತಂದೆಯು ತನ್ನನ್ನು ಆರಾಧಿಸುವವರು ಇಂಥವರೇ ಆಗಿರಬೇಕೆಂದು ಅಪೇಕ್ಷಿಸುತ್ತಾನಲ್ಲವೇ? ದೇವರು ಆತ್ಮಸ್ವರೂಪನು, ಆತನನ್ನ ಆರಾಧಿಸುವವರು ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ಆರಾಧಿಸಬೇಕು ಅಂದನು. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಯೇಸು ಕ್ರಿಸ್ತನು ಸಮರ್ಯ ಸ್ತ್ರೀ, ಒಬ್ಬ ಕೆಟ್ಟ ಹೆಂಗಸು, ಆಕೆಯನ್ನ ನೋಡುವಾಗ ಆಕೆ ತಿಳಿಯಪಡಿಸ್ತಾಳೆ, ನಿನಗೆ ನಿನ್ನ ಗಂಡನನ್ನ ಕರೆದುಕೊಂಡು ಬಾ ಎಂದು ಯೇಸುಸ್ವಾಮಿ ಹೇಳುವಾಗ ನನಗೆ ಗಂಡನಿಲ್ಲ. ಯೇಸು ಆಕೆಗೆ ನನಗೆ ಗಂಡನಿಲ್ಲವೆಂದು ನಿನಗೆ ಹೇಳಿದ್ದು ಸರಿಯಾದ ಮಾತು, ನಿನಗೆ 5 ಮಂದಿ ಗಂಡರಿದ್ದರು, ಈಗ ಇರುವವನು ಕೂಡ ನಿನ್ನ ಗಂಡನಲ್ಲ ಎಂದು ನಿಜವಾದ ಸಂಗತಿ ಹೇಳುವುದನ್ನು ನೋಡ್ತೇವೆ. ಆಕೆಗೆ ತುಂಬಾ ಮಂದಿ ಗಂಡರಿದ್ದರು, ಆಕೆಯ ಜೀವಿತ ಸರಿ ಇಲ್ಲದೆ ಇರುವಂಥದ್ದಾಗಿತ್ತು. ಆದರೆ ಯೇಸುಸ್ವಾಮಿ ಆಕೆಯ ಬಳಿ ಮಾತನಾಡ್ತಾ ಇದ್ದಾರೆ ಹೇಗೆ ಆರಾಧಿಸಬೇಕು ಎಂಬುದಾಗಿ. ಒಬ್ಬ ಮನುಷ್ಯನ ಜೀವಿತದಲ್ಲಿ ನೋಡಿ, ಎಷ್ಟೋ ಜನರು ಆರಾಧನೆಗಳನ್ನ ಇವತ್ತು ಮಾಡ್ತಾ ಇದ್ದಾರೆ. ಯಾವುದನ್ನ ಯೇಸುಸ್ವಾಮಿ ಹೇಳಿರುವ ಪ್ರಕಾರವಾಗಿ ಅರಿಯದೇ ಇರುವುದನ್ನ, ತಿಳಿಯದೇ ಇರುವುದನ್ನ ಆರಾಧಿಸುವವರಾಗಿದ್ದಾರೆ. ಆದರೆ ನಾವುಗಳು, ನೀವುಗಳು ಅರಿತಿರುವುದನ್ನೇ ಆರಾಧಿಸ್ತಾ ಇದ್ದೇವೆ. ಭೂಮಿ ಆಕಾಶನ ಉಂಟು ಮಾಡಿದಂತಹ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನು ನಮ್ಮನ್ನ ಅರಿತಿದ್ದಾನೆ. ನಾವು ಆತನನ್ನ ಅರಿತುಕೊಂಡು ಇಂದು ಸಭೆಯಾಗಿ ಕೂಡಿ ಬಂದು ನಾವು ಆರಾಧನೆಯನ್ನ ಮಾಡ್ತಾ ಇದ್ದೇವೆ.
ಈ ಆರಾಧನೆಯನ್ನ ಮಾಡುವಂತಹ ನಾವುಗಳು ಹೇಗೆ ಆರಾಧಿಸ್ತಾ ಇದ್ದೇವೆ? ಇಂದು ಸಭೆಗಳಲ್ಲಿ ಆರಾಧನೆಯ ವಿಷಯವಾಗಿ ಅನೇಕರು ವಂಚಿಸ್ತಾ ಇದ್ದಾರೆ. ಎಚ್ಚರವಾಗಿರ್ರಿ, ಇದು ಕಡೆಯ ದಿವಸ. ಯೇಸು ಕ್ರಿಸ್ತನು ನಮಗೆ ಆರಾಧನೆಯ ಕುರಿತಾಗಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಅನೇಕ ಸಭೆಗಳಲ್ಲಿ ಅನೇಕ ವಿಧ ವಿಧವಾದಂತಹ ಕಳ್ಳ ಉಪದೇಶಗಳು, ಕಳ್ಳ ಆರಾಧನೆಗಳು ಬಂದಿರುವುದನ್ನು ನಾವು ನೋಡ್ತಾ ಇದ್ದೇವೆ. ಅನೇಕರು ವಂಚನೆಗೆ ಒಳಪಡ್ತಾ ಇದ್ದಾರೆ. ದೇವರ ವಿರುದ್ಧವಾದ ಕಾರ್ಯಗಳಿಗೆ ಒಳಪಟ್ಟು ದೇವರ ವಿರುದ್ಧವಾದಂಥ ಕಾರ್ಯಗಳನ್ನು ಬೋಧಿಸುತ್ತಾ ತಮ್ಮನ್ನ ತಾವು ಸಮರ್ಥಿಸಿಕೊಂಡವರಾಗಿ ತಮಗೆ ಒಂದು ಒಳ್ಳೆಯ ಹೆಸರು, ಒಳ್ಳೆಯ ಘನತೆ ಸಿಗಬೇಕೆಂದು ಅನೇಕರು ಒಂದು ಸಭೆಯಲ್ಲಿ ಆರಾಧನೆಗಳನ್ನು ಮಾಡ್ತಾ ಇದ್ದಾರೆ. ಆರಾಧನೆ ಎಂಬುದಾಗಿ ನಾವು ನೋಡುವುದಾದರೆ ತುಂಬ ವಿಷಯಗಳನ್ನು ನಾವು ಧ್ಯಾನಿಸಿದ್ದೇವೆ ಆರಾಧನೆಯ ಕುರಿತಾಗಿ. ಆರಾಧನೆ ಎಂಬುವಂಥದ್ದು ಬರೀ ಒಂದು ಹಾಡು ಹೇಳುವಂಥದ್ದು, ಮ್ಯೂಸಿಕ್ ಬಾರಿಸುವಂಥದ್ದಲ್ಲ. ನಮ್ಮ ಜೀವಿತವೇ ಆರಾಧನೆ ಆಗಿರಬೇಕು. ನಮ್ಮ ಕ್ರಿಯೆಗಳು, ನಮ್ಮ ನಡತೆ, ನಮ್ಮ ಜೀವಿತದಲ್ಲಿ ನಾವು ಸರಿಯಾಗಿ ದೇವರಿಗೆ ಮೆಚ್ಚುಗೆ ಉಳ್ಳಂಥ ಯಜ್ಞವಾಗಿ ಇರದೆ ನಾವೆಷ್ಟೇ ಸ್ತುತಿ ಸ್ತೋತ್ರ ಅಥವಾ ಹಾಡುಗಳನ್ನು ಇಂಪಾದ ಸ್ವರದಿಂದ ಆಡಿದ್ರು, ಮ್ಯೂಸಿಕ್ಗಳನ್ನು ಬಾರಿಸಿದ್ರು, ಇರುವಂಥ ಎಲ್ಲ ವಿಧವಾದಂತಹ ಟೆಕ್ನಾಲಜಿಗಳನ್ನು ಯೂಸ್ ಮಾಡಿಕೊಂಡು ನಾವು ಅನೇಕ ಕಾರ್ಯಗಳನ್ನು ಸುಂದರವಾಗಿ ಮಾಡಿದರೂ ಕೂಡ ಅದು ವ್ಯರ್ಥವಾದ ಕಾರ್ಯವಾಗಿದೆ. ಆದ ಕಾರಣ ದೇವರು ಹೇಳ್ತಾ ಇದ್ದಾರೆ, ನೀವು ಅರಿಯದೇ ಇರುವುದನ್ನ ನೀವು ಆರಾಧನೆ ಮಾಡ್ತಾ ಇದ್ದೀರಾ. ಆದರೆ ನಾವುಗಳ ಹಾಗಲ್ಲ, ನಾವು ಅರಿತಿರುವುದನ್ನು ಆರಾಧನೆ ಮಾಡ್ತಾ ಇದ್ದೇವೆ. ನಾವು ಅರಿತಿರುವಂಥದ್ದು ಸತ್ಯವಾಗಿದೆ. ಆ ಸತ್ಯವನ್ನ ತಿಳಿದುಕೊಂಡವರಾದ ನಾವು ಸತ್ಯ ರೀತಿಯಲ್ಲಿ ದೇವರನ್ನ ಆರಾಧನೆ ಮಾಡ್ತಾ ಇದ್ದೇವಾ? ಸತ್ಯ ರೀತಿಯಲ್ಲಿ ಇವತ್ತು ಸಭೆಯು ನಡೆಯಲ್ಪಡ್ತಾ ಇದೆಯಾ? ಸಭೆಯ ಮುಖ್ಯ ಉದ್ದೇಶ ಏನಂದ್ರೆ, ನಾವು ಕೂಡಿ ಬರುವಂಥ ಉದ್ದೇಶವೇನೆಂದ್ರೆ ನಮ್ಮ ಆಡಂಬರ ತೋರಿಸ್ಲಿಕ್ಕೆ ಅಲ್ಲ, ಅಥವಾ ನಮಗಿರುವಂತಹ ಟ್ಯಾಲೆಂಟನ್ನು ತೋರಿಸ್ಲಿಕ್ಕೆ ಅಲ್ಲ, ನಮಗಿರುವಂತಹ ಹಣವನ್ನ ಐಶ್ವರ್ಯವನ್ನ ತೋರ್ಪಡಿಸಿಕೊಳ್ಳಿಕ್ಕೆ ಅಲ್ಲ ನಾವು ಸಭೆಗೆ ಬರುವುದು. ನಾವೆಲ್ಲರೂ ಒಟ್ಟಾಗಿ ಕೂಡಿ ಚರ್ಚ್ಗೆ ಬರುವಂಥ ಕಾರಣ ಉದ್ದೇಶ ಏನಂದ್ರೆ ದೇವರನ್ನು ಆರಾಧಿಸಬೇಕು. ಹೇಗೆ ಆರಾಧಿಸಬೇಕೆಂದು ಇಲ್ಲಿ ವಾಕ್ಯ ತಿಳಿಯಪಡಿಸ್ತಾ ಇದೆ ಅಂದ್ರೆ, ದೇವರು ಆತ್ಮಸ್ವರೂಪನು, ಆತನನ್ನು ಆರಾಧಿಸುವವರು ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ದೇವರನ್ನ ನಾವು ಆರಾಧಿಸಬೇಕು. ಆತ್ಮೀಯ ರೀತಿಯಲ್ಲಿ ನಾವು ಆರಾಧನೆ ಮಾಡ್ತಾ ಇದ್ದೇವಾ? ಸತ್ಯಕ್ಕೆ ತಕ್ಕ ಹಾಗೆ ಆರಾಧನೆ ಮಾಡ್ತಾ ಇದ್ದೇವಾ ಎಂದು ಎಷ್ಟೋ ಜನರು ಸತ್ಯವನ್ನ ಮರೆತು ಸುಮ್ಮನೆ ನೇಮಕವಾಸ್ತೆಗೋಸ್ಕರವಾಗಿ ಸಭೆಗೆ ಹೋಗೋದು, ಸುಮ್ಮನೆ ಸಭೆಯಲ್ಲಿ ಆಡಿಯನ್ಸ್ ಆಗ್ಲಿಕ್ಕೋಸ್ಕರ ಹೋಗೋದು. ನಾವೆಲ್ಲರೂ ಕೂಡಿ ಬರುವಂತ ಮುಖ್ಯ ಉದ್ದೇಶ ಏನಂದ್ರೆ ದೇವರನ್ನ ಆರಾಧನೆ ಮಾಡಲು. ಎಷ್ಟೋ ಜನರಿಗೆ ಕೈ ತಟ್ಲಿಕ್ಕೆ ಅವಮಾನ. ಕೈ ತಟ್ಟಿದರೆ ಅವರಿಗೆ ಪ್ರೆಸ್ಟೀಜ್ ಹೋಗ್ತದೆ. ನಮ್ಮನ್ನು ನೋಡುವವರು ಏನು ಅಂದುಕೊಳ್ತಾರೆ, ನಾನು ಎಷ್ಟು ಓದಿದ್ದೇನೆ, ನಾನು ಎಷ್ಟು ಒಳ್ಳೆಯ ಕೆಲಸದಲ್ಲಿದ್ದೇನೆ, ಕೈ ತಟ್ಟಿದರೆ ನನಗೆ ಎಷ್ಟು ಅವಮಾನಕರವಾದ ಸಂಗತಿ, ನಾನು ಯಾಕೆ ಈ ಬೇರೆ ಜನರ ರೀತಿ ಚಪ್ಪಾಳೆ ತಟ್ಟಬೇಕು, ಬೇರೆ ಜನರ ರೀತಿ ದೇವರನ್ನ ಕೈಗಳನ್ನೆತ್ತಿ ಆರಾಧಿಸಬೇಕೆಂದು ಸುಮ್ಮನೆ ಆಡಿಯನ್ಸ್ ರೀತಿ, ಪ್ರೇಕ್ಷಕರ ರೀತಿಯಲ್ಲಿ ಕೂತಿರ್ತಾರೆ. ಆದರೆ ಚರ್ಚಿನ ಉದ್ದೇಶ ಸತ್ಯ ಆರಾಧನೆ. ನಾವೆಲ್ಲರೂ ಕೂಡಿ ಬರುವಂಥದ್ದು ಯಾವುದಕ್ಕೋಸ್ಕರ? ಆರಾಧನೆ ಮಾಡಲಿಕ್ಕೋಸ್ಕರ. ಸುಮ್ಮನೆ ಆರಾಧನೆ ತಂಡದವರು ಆರಾಧನೆ ಮಾಡ್ತಾರೆ, ನಾವ್ಯಾಕೆ ಆರಾಧನೆ ಮಾಡಬೇಕು ಎಂದು ಹೇಳಿ ಪ್ರೇಕ್ಷಕರಾಗಿ ಇರ್ಲಿಕ್ಕೋಸ್ಕರ ಅಲ್ಲ ಸಭೆಗೆ ಹೋಗುವುದು. ಸಭೆಯ ಉದ್ದೇಶ ಎಲ್ಲರೂ ಒಟ್ಟಾಗಿ ಬರುವ, ಎಲ್ಲರೂ ಸೇರಿ ಆರಾಧನೆ ಮಾಡಬೇಕು. ಅದು ಹೇಗೆ ಆರಾಧನೆ ಮಾಡಬೇಕು? ಸತ್ಯಕ್ಕೆ ತಕ್ಕ ಹಾಗೆ ಮಾಡಬೇಕು. ಆತ್ಮೀಯ ರೀತಿಯಲ್ಲಿ ನಾವು ಆರಾಧನೆ ಮಾಡಬೇಕು ಎಂದು ನಮ್ಮಲ್ಲಿ ಅನೇಕ ಕಡೆಯಲ್ಲಿ ಸತ್ಯ ಇಲ್ಲ. ಸತ್ಯ ಇಲ್ಲದೆ ಆರಾಧನೆಗಳು ನಡೀತಾ ಇದೆ. ಆರಾಧನೆ ನಡೆಸುವವರನ್ನ, ಆರಾಧನೆ ಮಾಡುವವರನ್ನೇ ಸೆಲೆಬ್ರಿಟಿಗಳಾಗೆ ಮಾಡಿಕೊಂಡು ಸಭೆಯಲ್ಲಿ ಅಸಹ್ಯವಾದಿ ಅಸಭ್ಯವಾಗಿ ಎಷ್ಟೋ ಯೂಟ್ಯೂಬ್ಗಳಲ್ಲಿ ಬರ್ತದೆ ಆರಾಧನೆ ಮಾಡುವುದನ್ನು ನೀವು ನೋಡಿರಬಹುದು. ಎಷ್ಟು ರೀತಿಯಾದಂಥ ಅಸಭ್ಯವಾದಂಥ ವಸ್ತ್ರಗಳನ್ನು ಧರಿಸುತ್ತಾ ದೇವರ ವಾಕ್ಯ ಹೇಳ್ತದೆ, ನೀವು ಒಂದು ಸಭೆಗೆ ಹೋಗುವಾಗ ಮಾನಸ್ತವಾದಂತಹ, ನೀವು ಅನೇಕರು ಹೇಳ್ತಾರೆ ನಾನು ಮಾಡ್ರನ್ ಆಗಿರಬೇಕು, ನಾವು ಯಾಕೆ ಎಂತೆಂಥ ಬಟ್ಟೆ ಹಾಕಬೇಕು ಎಂದು ಅದರಲ್ಲೂ ತಮ್ಮನ್ನು ಸಮರ್ಥಿಸಿಕೊಳ್ಳುವವರಿದ್ದಾರೆ. ನಿಮ್ಮನ್ನು ನೋಡುವಂಥವರು ದೇವರ ನಾಮವನ್ನು ಮಹಿಮೆ ಪಡಿಸಬೇಕು. ನೀವು ಆ ಉಡುವಂಥದ್ದಾಗಿರ್ಬೋದು, ನೀವು ಮಾಡುವ ಕೆಲಸ, ನೀವು ಹುಟ್ಟರು ತೊಟ್ಟರು ಏನು ಮಾಡಿದ್ರು ಅದು ದೇವರ ಮಹಿಮೆಗೋಸ್ಕರ ಮಾಡಬೇಕು. ಸ್ತ್ರೀಯರಾದಂಥವ್ರು ಎಷ್ಟೋ ಜನ ಆರಾಧನೆ ಮಾಡ್ತಾರೆ, ತಲೆ ಮೇಲೆ ಬಟ್ಟೆಗಳನ್ನು ಧರಿಸೋದಿಲ್ಲ. ಸತ್ಯವೇದ ನಮಗೆ ಸ್ಪಷ್ಟವಾಗಿ ಬೋಧಿಸ್ತದಲ್ವಾ, ಸ್ತ್ರೀಯರು ಆರಾಧನೆ ಮಾಡುವಾಗ, ಪ್ರವಾದಿಸುವಾಗ, ಪ್ರಾರ್ಥಿಸುವಾಗ ತಮ್ಮ ತಲೆಗಳ ಮೇಲೆ ಬಟ್ಟೆಗಳನ್ನು ಹಾಕಿಕೊಳ್ಳಬೇಕೆಂದು ಸತ್ಯವೇದದಲ್ಲಿ ಬರೆದಿದೆ ಅಲ್ಲ. ಆದರೆ ಎಲ್ಲಿ ಇವತ್ತು ಅನುಸರಿಸ್ತಾ ಇದ್ದಾರೆ? ಎಲ್ಲರಿಗೂ ಫ್ಯಾಷನ್ ಆಗಿ ಹೋಗಿಬಿಟ್ಟಿದೆ. ಒಂದು ಫ್ಯಾಷನ್ ಶೋ ರೀತಿಯಾಗಿ ಸಭೆಗಳಲ್ಲಿ ಇಂದು ಆರಾಧನೆಗಳನ್ನು ನಡೀತಾ ಇದೆ. ಅಸಭ್ಯವಾದ ಬಟ್ಟೆಗಳನ್ನ, ಟ್ರಾನ್ಸ್ಪರೆಂಟ್ ಬಟ್ಟೆಗಳನ್ನ ಧರಿಸುತ್ತಾ ಪರಿಶುದ್ಧತೆ ಇಲ್ಲ. ಪರಿಶುದ್ಧತೆ ಇಲ್ಲದೆ ನಾವು ಆರಾಧನೆ ಮೂಲಕವಾಗಿ ದೇವರನ್ನ ಮೆಚ್ಚಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ದೇವರ ಸನ್ನಿಧಿಗೆ ಬರುವವನು ಪರಿಶುದ್ಧತ್ವವೆಂಬ ಭೂಷಣದೊಡನೆ ಆತನ ಸನ್ನಿಧಿಗೆ ಬನ್ನಿರಿ ಎಂದು ವಾಕ್ಯ ಹೇಳ್ತದೆ. ಯೆಹೋಶುವ ಪಾಠನು ಕೂಡ ಸ್ತುತಿ ಮಾಡುವವನಿಗೆ, ಗಾಯನ ಮಾಡುವವರಿಗೆ ತಂಡ ಕೇಳ್ತಾರೆ ನೋಡಿ, ಪರಿಶುದ್ಧತ್ವವೆಂಬ ಭೂಷಣದೊಡನೆ ನಾವು ಆತನನ್ನು ಆರಾಧಿಸಬೇಕು. ಇಲ್ಲವಾದರೆ ನಾವು ಹೇಗೇಗೋ ನಮಗಿಷ್ಟ ಬಂದಾಗೆ ಆರಾಧನೆ ಮಾಡಿದ್ರೆ ನಮಗೆ ಖಂಡಿತವಾಗಿಯೂ ಸಾಧ್ಯವಾಗೋದಿಲ್ಲ.
ನಾವು ಜಯವನ್ನು ಹೊಂದಲಿಕ್ಕೆ ಎಂದು ತನ್ನ ಆ ಗುಂಪಿನ ಜನರಿಗೆ ತಿಳಿಸುವುದನ್ನು ನೋಡ್ತೇವೆ. ಸಹೋದರ ಸಹೋದರಿಯರೇ, ಇಂದಿನ ಕಾಲಘಟ್ಟಗಳಲ್ಲಿ ಮನುಷ್ಯನು ತನ್ನನ್ನು ಸಮರ್ಥಿಸಿಕೊಳ್ಳಲು ವಾಕ್ಯಗಳನ್ನು ಹಿಡಿದು ಹೇಳ್ತಾರೆ. ಆದರೆ ವಾಕ್ಯದಲ್ಲಿ ಬರೆದಿದೆ ಯಾವ ರೀತಿ ಆರಾಧನೆ ಮಾಡಬೇಕು, ಯಾವ ರೀತಿ ಸಭೆಯಾಗಿ ಕೂಡಿ ಬರುವಾಗ ನಾವು ಇರಬೇಕು. ನಮ್ಮೆಲ್ಲರಿಗೂ ಒಂದು ಸರಹದ್ದು ಇದೆ. ಆ ಸರಹದ್ದನ್ನ ಮೀರಿ ನಾವು ನಡೆದುಕೊಳ್ಳಬಾರದು. ದೇವರ ದೃಷ್ಟಿಯಲ್ಲಿ ಯಾವುದು ಯೋಗ್ಯವು, ಯಾವುದು ಮಾನವು, ಯಾವುದು ಸರಿಯಾದದೆಂದು ನಾವು ತಿಳಿದುಕೊಂಡು ಅದಕ್ಕೆ ಒಳಪಟ್ಟು ಜೀವಿಸಬೇಕು. ನಮ್ಮ ವಸ್ತ್ರಗಳಾಗಲಿ, ಸಭೆಗೆ ಆರಾಧನೆ ಮಾಡಲಿಕ್ಕೆ ಬರ್ತಾರೆ, ಸ್ಟೇಜ್ ಮುಂದೆ ನಿಂತುಕೊಳ್ತಾರೆ, ಆದರೆ ಅವರ ವಸ್ತ್ರಗಳು, ಅವರ ಶೈಲಿಗಳು ನೋಡುವಾಗ ಅನೇಕ ವಿಧವಾದಂತಹ ಕಾನ್ಸರ್ಟ್ಗಳಲ್ಲಿ ನಡೆಸುವವರೇ ಎಷ್ಟು ಗೌರವವಾಗಿರ್ತಾರೆ. ನಾವು ಗೌರವವುಳ್ಳವರಾಗಿ ನಡ್ಕೊಳ್ಬೇಕು. ನಮ್ಮನ್ನು ನೋಡುವವರು ಇವರು ಯೇಸುವಿನ ಮಕ್ಕಳು ಎಂದು ಗೌರವದಿಂದ ಕೊಡಬೇಕು. ಇವತ್ತು ಎಷ್ಟೋ ಆರಾಧನೆಗಳು ಬರ್ತಾ ಇದೆ. ಅಂತ ಆರಾಧನೆಗಳಿಗೆ ನಿಮ್ಮನ್ನು ನೀವು ಒಪ್ಪಿಸಿಕೊಟ್ಟು ಇದೇ ಚೆನ್ನಾಗಿದೆ, ಇದರಲ್ಲಿ ನಮಗೆ ತುಂಬ ಎಂಜಾಯ್ಮೆಂಟ್ ಸಿಗ್ತಾ ಇದೆ ಅಂತ ದಯಮಾಡಿ ನಿಮ್ಮನ್ನು ನೀವು ವಂಚಿಸಿಕೊಳ್ಳಬೇಡಿ. ಕಡೆಯ ದಿವಸಗಳಲ್ಲಿ ಕಳ್ಳನು ಏನ್ ಮಾಡ್ತಾ ಇದ್ದಾನೆ ಅಂದರೆ ಸಭೆಗಳನ್ನ ಈ ದುರುಪದೇಶಗಳಿಂದ, ಅನೇಕ ಪಾಪ ವಿಚಾರಗಳಿಂದ ಅಪರಿಶುದ್ಧತೆಯನ್ನ ತಂದು ಸಭೆಯೊಳಗೆ ಹಾಕ್ತಾ ಇದ್ದಾನೆ. ಇದನ್ನ ಫಾಲೋ ಮಾಡಬೇಕಾಗಿರುವಂಥ, ಅನುಸರಿಸಬೇಕಾಗಿರುವಂಥವರೇ ಅನುಸರಿಸದೆ ಅವರುಗಳೇ ಮಾರ್ಗ ತಪ್ಪಿ ನಡೀತಾ ಇದ್ದಾರೆ. ಆದರೆ ದೇವರು ನನ್ನನ್ನು ನಿಮ್ಮನ್ನು ಕರೆದಿರುವಂಥದ್ದು ಮನುಷ್ಯನನ್ನು ನೋಡಿ ನಡಿಲಿಕ್ಕಲ್ಲ, ಯೇಸು ಕ್ರಿಸ್ತನನ್ನು ದೃಷ್ಟಿಸಿ ನಡಿಲಿಕ್ಕೆ. ಸಭೆಗೆ ನಾನು ನೀವು ಹೋಗುವವರು ಹೇಗೆ ಆರಾಧನೆ ಮಾಡಬೇಕಂದ್ರೆ ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ನಾವು ಆರಾಧನೆ ಮಾಡಬೇಕು. ಆತನನ್ನು ಆರಾಧಿಸುವಾಗ ನಮ್ಮಲ್ಲಿ ಅಶುದ್ಧತೆಗಳು, ನಮ್ಮಲ್ಲಿರುವಂಥ ಬೇಡವಾದ ಕಾರ್ಯಗಳನ್ನು ದೇವರೇ ದಯಮಾಡಿ ಶುದ್ಧಿಪಡಿಸು. ಯೆಶಾಯನು ಕೂಡ ಕೇಳ್ತಾನೆ, ನನ್ನ ಹೊಲಸು ತುಟಿಯವನು, ನನ್ನ ತುಟಿಗಳು ಹೊಲಸಾಗಿದೆ ಎಂದು ಹೇಳಿಕೊಳ್ಳುವಾಗ ಆತನ ತುಟಿಗಳು ಪರಿಶುದ್ಧವಾಗಿ ಆತನ ನಾಲಿಗೆಗೆ ಒಂದು ಕೆಂಡದ ತುಂಡನ್ನ ಇಟ್ಟು ಪರಿಶುದ್ಧ ಮಾಡುವುದನ್ನು ನೋಡ್ತೇವೆ. ನಮ್ಮ ಜೀವಿತದಲ್ಲೂ ನಾವು ಆರಾಧಿಸುವಾಗ ದೇವರನ್ನ ಕೇಳೋಣ. ಸಭೆಯು ದೇವರು ಕೊಟ್ಟಿರುವಂತಹ ಒಂದು ಒಳ್ಳೆಯ ಆಶೀರ್ವಾದ ನಮಗಾಗಿದೆ. ನಮಗೆ ಏನಾದರೂ ಆತ್ಮಿಕವಾದ ವಿಷಯಗಳಲ್ಲಿ ಬರುವಾಗ ಸಭೆಯು ಬಹಳವಾಗಿ ನಮ್ಮನ್ನ ಪ್ರೋತ್ಸಾಹಿಸುವಂಥದ್ದಾಗಿದೆ. ಆದರೆ ಇಂದಿನ ಸಭೆಗಳಲ್ಲಿ ಈ ಪ್ರೋತ್ಸಾಹಗಳು ಕಡಿಮೆ ಆಗ್ತಿದೆ, ಪ್ರೀತಿಗಳು ಕಡಿಮೆ ಆಗ್ತಾ ಇದೆ. ಎಲ್ಲಿ ನೋಡಿದ್ರೂ ಹೆಚ್ಚು ಹಣಕ್ಕೆ, ಜನಕ್ಕೆ ಹಾಗೂ ಯಾರೆಲ್ಲ ಹೆಚ್ಚಾದಂತಹ ಒಂದು ಉನ್ನತವಾದ ಸ್ಥಾನದಲ್ಲಿರ್ತಾರೋ ಅವರಿಗೆ ಮಾತ್ರ ಸ್ಥಾನಗಳನ್ನು ಕೊಡುವಂಥದ್ದು, ಪಕ್ಷಪಾತ ಮಾಡುವಂಥದ್ದು ಈ ಒಂದು ಸಭೆಗಳಲ್ಲಿ ಹೆಚ್ಚಾಗಿದೆ. ಯಾಕೋಬನ ಪತ್ರಿಕೆಯಲ್ಲಿ ಬರೆಯಲ್ಪಟ್ಟಿದೆ, ಉನ್ನತವಾಗಿರುವವರನ್ನ ಮಾತ್ರ ನೀವು ಸಿಂಹಾಸನದ ಮೇಲೆ, ಅಂದರೆ ಒಳ್ಳೆಯ ಇದರ ಮೇಲೆ ಕೂರಿಸಿ ಬಡವರನ್ನ ನೀವು ಕೀಳಾಗಿ ಕಾಣಬೇಡಿ, ಪಕ್ಷಪಾತ ಮಾಡಬೇಡಿ, ನಿಮ್ಮಲ್ಲಿ ಪಕ್ಷಪಾತ ಇರಬಾರ್ದೆಂದು ನಮಗೆ ತಿಳಿಯಪಡಿಸುವುದನ್ನು ನೋಡ್ತೇವೆ. ಹಾಗಾದ್ರೆ ದೇವರು ನಮಗೆ ಕೊಟ್ಟಿರುವಂಥದ್ದು ಸಭೆಯ ಉದ್ದೇಶ, ಚರ್ಚ್ನ ಉದ್ದೇಶ ಏನಂದ್ರೆ ಆರಾಧನೆ ಮಾಡಲಿಕ್ಕೆ. ಎರಡನೇದಾಗಿ ದೇವರು ನಮಗೆ ಸಭೆ ಕೊಟ್ಟಿರುವಂಥ ಉದ್ದೇಶ ಏನಂದ್ರೆ ನಾವೆಲ್ಲರೂ ಶಿಷ್ಯರಾಗಿ ಮಾರ್ಪಡುವುದಕ್ಕೋಸ್ಕರವಾಗಿ ಎಂದು. ಅನೇಕರು ಚರ್ಚ್ಗೆ ಹೋಗುವಂಥವರಲ್ಲಿ ಏನಿದೆ ಅಂದರೆ, ಯಾರನ್ನಾದರೂ ನೀವು ಒಂದು ಸಡನ್ನಾಗಿ ಯಾರನ್ನಾದರೂ ನೀವು ಅಚಾನಕ್ಕಾಗಿ ಭೇಟಿಯಾಗುವಾಗ ಅವ್ರು ಹೇಳ್ತಾರೆ, ನೀವು ಯಾವ ಡಿನಾಮಿನೇಷನ್ ಅವರು, ನೀವು ಯಾವ ಕಡೆಯವರು ಎಂದು ಕೇಳಲ್ಪಡ್ತಾರೆ. ದೇವರು ನಿಮ್ಮನ್ನು ಧರ್ಮಸ್ಥಾಪನೆಗಾಗಲಿ ಅಥವಾ ಡಿನಾಮಿನೇಷನ್ಗಳನ್ನು ಕ್ರಿಯೇಟ್ ಮಾಡಿಕೊಂಡು ಒಂದೊಂದು ಉಪದೇಶ ಹಿಡಿದು ಒಂದೊಂದು ಬೋಧನೆ ಹಿಡಿದು ಹೋಗ್ಲಿಕ್ಕಲ್ಲ ದೇವರು ನನ್ನನ್ನು ನಿಮ್ಮನ್ನು ಕರೆದಿರುವಂಥದ್ದು. ನಾವೆಲ್ಲರೂ ಆತನ ಶಿಷ್ಯರಾಗ್ಲಿಕ್ಕೋಸ್ಕರ ದೇವರು ನಮ್ಮನ್ನು ಕರೆದಿರುವಂಥದ್ದು. ಅದು ಸಭೆಯ ಮುಖ್ಯ ಉದ್ದೇಶವಾಗಿದೆ. ಸಭೆ ಇರುವಂಥದ್ದು ನಾವು ಅಪೊಸ್ತಲರ ಕೃತ್ಯಗಳಲ್ಲಿ ನೋಡ್ತೇವೆ. ಶಿಷ್ಯರುಗಳು ಕ್ರೈಸ್ತರೆನ್ನಿಸಿಕೊಳ್ಳಿಕ್ಕೆ, ಅಂದರೆ ಶಿಷ್ಯರುಗಳನ್ನ ಕ್ರೈಸ್ತರೆಂದು ಕರೀಲಿಕ್ಕೆ ಅಪೋಸ್ತಲ ಕೃತ್ಯಗಳಲ್ಲಿ ಪ್ರಾರಂಭಿಸ್ತಾರೆ. ಆದರೆ ಎಂದು ನೋಡುವಾಗ ಒಂದೊಂದು ಸಭೆ ಚರ್ಚ್ ಎಂದು ಬರುವಾಗ ಒಬ್ಬೊಬ್ಬರು ಒಂದೊಂದು ವಿಧವಾಗಿ ಹೇಳ್ತಾರೆ. ನಾನು ಈ ಒಂದು ಡಿನಾಮಿನೇಷನ್, ಈ ಒಂದು ವಿಭಾಗಕ್ಕೆ ನಾನು ಸೇರಲ್ಪಡ್ತೇನೆ, ನಾನು ಅಲ್ಲಿಗೆ ಹೋಗಬೇಕು, ನಮ್ಮ ಆರಾಧನೆಯೇ ಸರಿ, ನಾನು ಮರಿಯಳನ್ನು ಪೂಜಿಸುವಂತಹ ಆರಾಧಿಸುವಂತಹ ಸಭೆಗೆ ಹೋಗ್ತೇನೆ. ಇನ್ನು ಕೆಲವರು ಹೇಳ್ತಾರೆ, ನನಗೆ ಬರೀ ನಾವು ಹಳೆ ಒಡಂಬಡಿಕೆನ ಮಾತ್ರ ನಂಬ್ತೇವೆ. ಇನ್ನು ಕೆಲವರು ಹೇಳ್ತಾರೆ, ಬರೀ ಹೊಸ ಒಡಂಬಡಿಕೆನ ಮಾತ್ರ ನಂಬ್ತೇವೆ. ಇನ್ನು ಕೆಲವರು ಹೇಳ್ತಾರೆ, ಪರಿಶುದ್ಧಾತ್ಮನ ಮೇಲೆ ನಮಗೆ ನಂಬಿಕೆ ಇಲ್ಲ. ಇವುಗಳನ್ನ ಮಾಡಲಿಕ್ಕೆ ಅಲ್ಲ ನನ್ನನ್ನು ನಿಮ್ಮನ್ನ ದೇವರು ಕರೆದಿರುವಂಥದ್ದು. ಸಭೆ ಇರುವಂಥ ಉದ್ದೇಶ ಇವುಗಳನ್ನ ಮಾಡಲಿಕ್ಕೆ ಅಲ್ಲ. ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟು ರಕ್ಷಣೆ ಹೊಂದಿದಂತಹ ವಿಶ್ವಾಸಿಯು ಸಭೆಯಲ್ಲಿ ಬರುವಾಗ ಅವನನ್ನ ಆತ್ಮಿಕವಾಗಿ ಇನ್ನೂ ಬೆಳೆಸಬೇಕೇ ಹೊರತು ಅವನನ್ನ ಆ ಡಿನಾಮಿನೇಷನ್ ಸತ್ಯೋಪದೇಶದಲ್ಲಿ ಬೆಳೆಸಬೇಕೇ ಹೊರತು ದೇವರ ವಾಕ್ಯ ಏನೆಂದು ಬೋಧಿಸ್ತದೋ ಅದನ್ನ ತಿಳಿಯಪಡಿಸಬೇಕೋ, ಅವುಗಳನ್ನ ನಾವು ಬೋಧಿಸಬೇಕು. ಅದನ್ನ ಬಿಟ್ಟು ಹೆಚ್ಚಾಗಿ ಎಂದು ಏನಾಗಿ ಹೋಗಿದೆ, ನಾನು ಈ ಡಿನಾಮಿನೇಷನ್, ನಾನು ಇದಕ್ಕೆ ಸೇರಿದವನು, ನಾವು ಮಾಡುವಂಥದ್ದೇ ಸತ್ಯ, ನಾನು ತಿಳ್ಕೊಂಡಿರುವಂಥದ್ದೇ ಸತ್ಯ ಎಂದು ನಿಮ್ಮನ್ನು ನೀವು ಮೋಸಪಡಿಸಿಕೊಳ್ಳಬೇಡಿ. ದೇವರು ನಮ್ಮನ್ನು ಕರೆದಿರುವಂಥದ್ದು ಎಲ್ಲ ಜನರನ್ನ ನೀವೇನು ಮಾಡ್ಬೇಕಂತೆ, ಶಿಷ್ಯರನ್ನಾಗಿ ಮಾಡ್ಬೇಕು. ನಾವು ಶಿಷ್ಯರಾಗಬೇಕು. ಇನ್ನೂ ರಕ್ಷಣೆ ಹೊಂದಿದಂಥ ನಾವುಗಳು ರಕ್ಷಣೆಯ ಆರಂಭದ ಜೀವಿತದಲ್ಲಿದ್ದಂತಹ ಅದೇ ಅನುಭವದಲ್ಲಿ ಇರುವುದಲ್ಲ.
ರಕ್ಷಣೆ ಹೊಂದಿದ ನಾವು, ದೀಕ್ಷಾಸ್ನಾನ ತೆಗೆದುಕೊಂಡಂಥ ನಾವುಗಳು ಅದೇ ಸ್ಥಳದಲ್ಲಿ ಕೂರುವಂಥದ್ದಲ್ಲ, ಆತನ ಶಿಷ್ಯರಾಗಬೇಕು. ಆತನ ಶಿಷ್ಯರಾಗೋದು ಹೇಗೆ? ಆತನ ಹೋಲಿಕೆಗೆ ನಾವು ಬರಬೇಕು, ಆತನ ಸ್ವರೂಪಕ್ಕೆ ನಾವು ಬರಬೇಕು, ಆತನಲ್ಲಿ ನಾವು ಫಲ ಕೊಡುವವರಾಗಬೇಕು, ಆತನಲ್ಲಿ ನೆಲೆ ನಿಂತು ಆತನಿಗೋಸ್ಕರ ಅನೇಕ ಕಾರ್ಯಗಳನ್ನು ಮಾಡಬೇಕು. ಇದಕ್ಕೋಸ್ಕರ ದೇವರು ಚರ್ಚನ್ನು ನಮಗೆ ಕೊಟ್ಟಿರುವಂಥದ್ದಾಗಿದೆ, ಶಿಷ್ಯರನ್ನಾಗಿ ಮಾಡಲಿಕ್ಕೆ. ನಾವು ಶಿಷ್ಯರಾಗಬೇಕು. ಒಟ್ಟಾಗಿ ಸೇರಿ ಬರುವಾಗ ಬರೀ ಎಷ್ಟೋ ಸಭೆಗಳಲ್ಲಿ ಇಂದು ಬೋಧನೆ ಕಡಿಮೆ, 10 ನಿಮಿಷ ಆರಾಧನೆ, ಭಾನುವಾರ ಆರಾಧನೆ. ಯಾಕೆಂದರೆ ಟೈಮ್ ಆಗ್ತದೆ, ನಾವು ಹೋಗಬೇಕು, ನಮ್ಗೆ ಅನೇಕ ಕೆಲಸಗಳಿದೆ. ಬೇರೆ ಕೆಲಸಗಳೇನಿರ್ತದೆ, ಮನೆಗೆ ಹೋಗಿ ಮತ್ತೆ ಫೋನ್ ನೋಡುವಂಥ ಕೆಲಸಗಳು ಅನೇಕರಿಗೆ ಹೆಚ್ಚಾಗಿರುತ್ತೆ. ಆದರೆ ಭಾನುವಾರ ಅಂತ ಬರುವಾಗ ಸಭೆಗಳಲ್ಲಿ ದೃಢವಾದ ಉಪದೇಶಗಳು ಕಡಿಮೆ ಆಗ್ತಾ ಬಂದಿರೋದಕ್ಕೆ ಇಂದು ಅನೇಕ ಜನರು ಯೇಸು ಕ್ರಿಸ್ತನ ಶಿಷ್ಯರಾಗ್ಲಿಕ್ಕೆ ಅವರು ಇಷ್ಟಪಡ್ತಾ ಇಲ್ಲ. ಯೇಸು ಕ್ರಿಸ್ತನ ಶಿಷ್ಯರಾದಂಥವರು ಆತನನ್ನ ಹಿಂಬಾಲಿಸ್ತಾರೆ. ಅದು ಯಾವುದೇ ಕಷ್ಟ ಬಂದ್ರು, ಯಾವುದೇ ಹೋರಾಟ ಬಂದ್ರು ಆತನನ್ನ ಹಿಂಬಾಲಿಸ್ತಾರೆ. ಆದರೆ ಇಂದು ಸಭೆಗಳಲ್ಲಿರುವ ಉಪದೇಶ ಯಾವುದಾಗಿದೆ? ಬರೀ ಪ್ರಾಸ್ಪರಿಟಿ, ಅಂದ್ರೆ ಬರೀ ಆಶೀರ್ವಾದ ವಚನಗಳು, ಕೃಪೆಯ ವಿಷಯವಾಗಿ ಹೆಚ್ಚು ಬೋಧನೆ ಮಾಡ್ತಾರೆ. ನೀವೇನೇ ಕೆಲಸ ಮಾಡಿ, ಏನೇ ಕಾರ್ಯಗಳನ್ನು ಮಾಡಿ, ಹಾಗೆ ಎಷ್ಟೋ ಜನರು ಪ್ರವಾದನೆಗಳನ್ನ ಹೇಳ್ತಾರೆ, ನಿಮಗೆ ದೇವರು ಆ ಕಾರ್ಯ ಮಾಡ್ತಾರೆ, ಕೈ ಹಾಕುವ ಕೆಲಸಗಳೆಲ್ಲ ಸಫಲವಾಗ್ತದೆ. ಅವನ ಜೀವಿತದಲ್ಲಿ ಪ್ರಾರ್ಥನೆಗಳನ್ನ ಮಾಡಿ ಎಷ್ಟೋ ವರ್ಷಗಳಾಗಿರುತ್ತೆ, ದೇವರೊಟ್ಟಿಗೆ ಒಳ್ಳೆ ಸಂಬಂಧ ಇಟ್ಟುಕೊಂಡು ಎಷ್ಟೋ ದಿವಸಗಳಾಗಿರುತ್ತೆ, ದೇವರೊಟ್ಟಿಗಿನ ಸಂಬಂಧ ಕಳಚಿ ಹೋಗಿರುತ್ತೆ. ಅಂಥವರಿಗೆ ಇಂತಹ ಬೋಧನೆಗಳನ್ನ ಹೇಳುವಾಗ ಹೇಗೆ ಅವರು ಶಿಷ್ಯರಾಗ್ಲಿಕ್ಕೆ ಸಾಧ್ಯವಾಗ್ತದೆ? ಸಭೆಯ ಕೆಲಸ ಶಿಷ್ಯರನ್ನಾಗಿ ಮಾಡುವಂಥದ್ದು. ಮೂರನೇದಾಗಿ ನೋಡುವುದಾದ್ರೆ, ಈ ಶಿಷ್ಯರಾದಂಥವರು ಮತ್ತೆ ಏನಾಗ್ತಾರೆ ಅಂದ್ರೆ, ಯೇಸು ಸ್ವಾಮಿ ನಮಗೆ ಒಂದು ಆಜ್ಞೆಯನ್ನ ಕೊಟ್ಟಿದ್ದಾರೆ. ಮತ್ತಾಯನು ಬರೆದ ಸುವಾರ್ತೆ ಎಲ್ಲಿ ನಾವು ನೋಡ್ತೇವೆ, ನೀವು ಹೊರಟು ಹೋಗಿ ಎಲ್ಲಾ ಜನರಿಗೂ ಏನು ಮಾಡಬೇಕು? ಸುವಾರ್ತೆನ ಹೇಳಬೇಕು. ಶಿಷ್ಯರಾದಂಥ ನೀವುಗಳು ಇನ್ನೊಬ್ಬ ಶಿಷ್ಯರನ್ನ ತಯಾರು ಮಾಡಬೇಕು. ಅದೇ ದೇವರು ನಿಮ್ಮಿಂದ ನಿರೀಕ್ಷಿಸುವಂಥದ್ದು. ಆದ್ದರಿಂದ ನೀವು ಹೊರಟು ಹೋಗಿ ಎಲ್ಲಾ ದೇಶಗಳ ಜನರನ್ನ ಶಿಷ್ಯರನ್ನಾಗಿ ಮಾಡಿರಿ, ಅವರಿಗೆ ತಂದೆ, ಮಗ, ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾ ಸ್ನಾನ ಮಾಡಿಸಿರಿ. ಮೂರನೇದಾಗಿ ಸಭೆಗಿರುವಂಥ ಒಂದು ಉದ್ದೇಶ ಏನಂದ್ರೆ, ಸಭೆಯಲ್ಲಿರುವಂಥ ಅನೇಕ ಶಿಷ್ಯರನ್ನ ಸುವಾರ್ತಿಕರಾಗಿ ಮಾರ್ಪಡಿಸಬೇಕು. ಶಿಷ್ಯರಾದಂಥವರು ಬರೀ ಶಿಷ್ಯರಾಗಿಯೇ ಇರುವಂಥದ್ದಲ್ಲ, ಅವರು ಮುಂದೆ ದೇವರ ಕುರಿತಾದ ಸುವಾರ್ತೆನ, ಶುಭ ಸಮಾಚಾರವನ್ನ ತಿಳಿಸಿ ಇನ್ನೂ ಅನೇಕರನ್ನ ಶಿಷ್ಯರನ್ನಾಗಿ ಮಾಡಲು ಸಭೆಯು ಅವರಿಗೆ ಪ್ರೋತ್ಸಾಹ ಮಾಡಬೇಕು, ಸಭೆಯು ಅವರಿಗೆ ಹೆಚ್ಚಾಗಿ ಉಪದೇಶ ಮಾಡಬೇಕು. ಎಷ್ಟೋ ಸಭೆಗಳಲ್ಲಿ ಇಂದು ಸುವಾರ್ತೀಕರಣ ಇಲ್ಲ. ಕ್ರೈಸ್ತರಾಗಿರುವವರನ್ನೇ ಹೋಗಿ ನಮ್ಮ ಸಭೆಯಲ್ಲಿ ಚೆನ್ನಾಗಿದೆ, ನೀವೇನಾದರೂ ಈ ಚಿಕ್ಕ ಪುಟ್ಟ ಸಭೆಗಳಿಗೆ ಹೋಗ್ತಾ ಇದ್ರೆ ನಮ್ಮ ಸಭೆಗೆ ಬನ್ನಿ, ಅದ್ಭುತವಿದೆ, ನಮ್ಮ ಅಯ್ಯ ಅವರು ಹೀಗೆ ಮಾಡ್ತಾರೆ ಎಂದು ಬರೀ ಸಭೆಯ ಕುರಿತಾಗಿ, ಸೇವಕರ ಕುರಿತಾಗಿ ಒಂದು ದೊಡ್ಡ ಮಾತುಗಳನ್ನ, ಹೊಗಳಿಕೆಯ ಮಾತುಗಳನ್ನ ಹೇಳಿ ನಂಬಿರುವವರನ್ನ ಇರುವ ಜಾಗದಿಂದ ಅಗಲಿಸುವುದಲ್ಲ ಸಭೆಯ ಕೆಲಸ. ಶಿಷ್ಯರಾಗಿರುವಂಥವರು ಯೇಸು ಕ್ರಿಸ್ತನನ್ನ ಅರಿಯದೆ ನರಕದ ಹಾದಿಯಲ್ಲಿ ನಡೆಯುತ್ತಾ ಇರುವಂಥ, ನರಕಕ್ಕೆ ಹೋಗುವಂತಹ ಇನ್ನೊಬ್ಬ ಮನುಷ್ಯನನ್ನ ಶಿಷ್ಯನಾಗಿ ಮಾಡುವಂಥದ್ದು ಸಭೆಯ ಉದ್ದೇಶ ಆಗಿದೆ. ಆದರೆ ಇಂದು ಎಷ್ಟು ಸಭೆಗಳು ಈ ಕಾರ್ಯಗಳನ್ನ ಮಾಡ್ತಾ ಇದೆ, ಎಷ್ಟು ಸಭೆಗಳಲ್ಲಿ ಸುವಾರ್ತೀಕರಣ ಇದೆ, ಸಭೆಗಳಲ್ಲಿ ಇರುವಂತ ಯವನಸ್ಥರನ್ನ ಎಷ್ಟು ಜನ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಯವನಸ್ಥರಿಗೆ ಹೇಳುವಂತ ಸಂಗತಿಗಳೇನೆಂದ್ರೆ, ನೀವು ಚೆನ್ನಾಗಿ ಓದಬೇಕು, ಚೆನ್ನಾಗಿ ದುಡಿಬೇಕು, ಚೆನ್ನಾಗಿ ಸಭೆಗೆ ಕಾಣಿಕೆ ಕೊಡಬೇಕೆಂಬ ಬೋಧನೆಗಳೇ ಹೆಚ್ಚಾಗಿದೆ ಹೊರತು ಆ ಮಕ್ಕಳಲ್ಲಿ, ಆ ಯವನಸ್ಥ ಮಕ್ಕಳಲ್ಲಿ ದೇವರಿಗಾಗಿ ನೀವು ದುಡಿಬೇಕು, ದೇವರಿಗೂ ರಾಜ್ಯಕ್ಕೋಸ್ಕರವಾಗಿ ನೀವು ತವಕ ಪಡಬೇಕು ಎಂಬ ಕಾರ್ಯಗಳನ್ನ ತಿಳಿಸುವುದಿಲ್ಲ. ಸಭೆಯ ಮುಖ್ಯ ಉದ್ದೇಶ ಇದಾಗಿದೆ, ಸುವಾರ್ತೀಕರಣ ಮಾಡಬೇಕು. ಯೇಸು ಕ್ರಿಸ್ತನು 12 ಜನರನ್ನ ಆರಿಸಿಕೊಂಡು ಸುಮ್ಮನೆ ಅವರು ಆತನ ಒಟ್ಟಿಗೆ ಇದ್ದು ಉಂಡು ತಿಂದು ಕುಡಿದು ಇರ್ಲಿಕ್ಕಲ್ಲ, ಮುಂದೆ ಅವರು ತನ್ನ ರಾಜ್ಯವನ್ನ ಕಟ್ಟಲು ಆತನು ಅವರನ್ನ ಸಿದ್ಧಪಡಿಸುವಂತ ಸಮಯ ಅದಾಗಿತ್ತು. ಆ ಸಮಯದಲ್ಲಿ ನೋಡಿ, ಪೇತ್ರ, ಯೋಹಾನ, ಯಾಕೋಬ ಎಲ್ಲ ಶಿಷ್ಯರು ಯೇಸುವಿನೊಟ್ಟಿಗಿದ್ರು. ಆ ಸಮಯದಲ್ಲಿ ಆತನನ್ನ ಸಂಪೂರ್ಣವಾಗಿ ಅವರು ಡಿಪೆಂಡ್ ಆಗಿದ್ರು. ಯಾವಾಗ ಯೇಸು ಕ್ರಿಸ್ತನು ಭೂಮಿಯಿಂದ ಸ್ವರ್ಗಾರೋಹಣವಾಗ್ತಾರೋ ಆ ಸಮಯದಿಂದ ಅವರ ಜೀವಿತದಲ್ಲಿ ಪರಿಶುದ್ಧಾತ್ಮನು ಬರುವಾಗ ಅವರು ಶಿಷ್ಯರಾದಂಥವರು ಹಾಗೆ ಸುಮ್ಮನೆ ಕೂರ್ಲಿಲ್ಲ. ಅವರು ಅನೇಕ ಜನರಿಗೆ ಸುವಾರ್ತೆಗಳನ್ನ ಸಾರಿ, ಯೇಸು ಕ್ರಿಸ್ತನ ವಿಷಯವಾದ ಸುವಾರ್ತೆಗಳನ್ನ ಸಾರಿ ಅನೇಕ ಸಭೆಗಳನ್ನ ಕಟ್ಟಲು ಅವರು ಕಾರಣರಾದರು. ಇವತ್ತು ನಾವು ಹೇಗೆ ನಮ್ಮ ಸಭೆಗಳಿದೆ, ನಮ್ಮ ಸಭೆಯಲ್ಲಿ ಸತ್ಯೋಪದೇಶವಿದೆಯಾ, ಸತ್ಯ ಆರಾಧನೆ ಇದೆಯಾ, ಶಿಷ್ಯತ್ವದ ಕುರಿತಾಗಿ ನಾವು ಹೆಚ್ಚು ಪ್ರೋತ್ಸಾಹವನ್ನ ನೀಡ್ತಾ ಇದ್ದೇವಾ, ಸುವಾರ್ತೀಕರಣಗಳು ನಮ್ಮ ಸಭೆಯಲ್ಲಿದೆಯಾ? ನಮ್ಮನ್ನ ನಾವು ಸಭೆಯಲ್ಲಾಗಿ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ನಮ್ಮ ಸಭೆಯಲ್ಲಿಲ್ಲ, ನಾವು ಬೇರೆಯವರನ್ನ ಆರೋಪ ಮಾಡುವುದು ಬಿಟ್ಟು ಅದು ಸರಿ ಇಲ್ಲ, ಈ ಕಾರ್ಯಗಳು ಸರಿ ಇಲ್ಲ ಎಂದು ಹೇಳುವುದನ್ನು ಬಿಟ್ಟು ಮೊದಲು ನಮ್ಮನ್ನ ನಾವು ಸರಿಪಡಿಸಿಕೊಳ್ಳೋಣ. ಆ ಸಹೋದರ ಸರಿ ಇಲ್ಲ, ಈ ಹಿರಿಯನು ಸರಿ ಇಲ್ಲ, ಸಭಾ ಸೇವಕನು ಸರಿ ಇಲ್ಲ ಅಂತ ಹೇಳುವುದನ್ನ ಬಿಟ್ಟು ದೇವರೇ ನನ್ನನ್ನ ಬದಲಾಯಿಸು, ನನ್ನನ್ನ ದೇವರೇ ಉಪಯೋಗಿಸಿಕೊಂಡು ಎಂದಾದ್ರೂ ನೀವು ಪ್ರಾರ್ಥನೆ ಮಾಡಿದ್ದೀರಾ? ಸಭೆಗೆ ಹೋಗುವಂತ ನಾವುಗಳು ಮೊದಲು ಸರಿಯಾಗಿ ಆತನ ಮಾರ್ಗದಲ್ಲಿ ನಡೆಯಬೇಕು. ನಾವು ಸುತ್ತಲಿರುವುದು ಗಮನಿಸೋದು ಬೇಡ. ಯೇಸು ಕ್ರಿಸ್ತನ ಕಾಲದಲ್ಲಿಯೂ ಕೂಡ ಆ ರೀತಿಯಾಗಿ ಅನೇಕ ಕಾರ್ಯಗಳಿತ್ತು, ಅನೇಕ ಬೋಧನೆ ಇತ್ತು. ಪರಿಸಾಯರು, ಸದ್ದುಕಾಯರು ಜ್ಞಾನಿಗಳ ಹಾಗೆ ವರ್ತಿಸ್ತಾ ಇದ್ರು. ನಾವೇ ಜ್ಞಾನಿಗಳು ಎಂದು ಹೇಳ್ತಾ ಇದ್ರು. ಆದರೆ ಯೇಸು ಸ್ವಾಮಿ ತನ್ನ ಕೆಲಸ ಏನಿತ್ತು, ತನ್ನ ಕಾರ್ಯ ಏನಿತ್ತು, ಆತನಿಗೆಲ್ಲ ಗೊತ್ತಿತ್ತು. ನಾನು ಏನು ಮಾಡಬೇಕು, ಯಾವ ಕಾರ್ಯಕ್ಕೋಸ್ಕರ ಬಂದಿದ್ದೇನೆ ಎಂದು ತಿಳಿದುಕೊಂಡ ಆತನು ತನ್ನ ಉದ್ದೇಶದ ಮೇಲೆ ಆತನು ಗಮನ ಕೊಟ್ಟನು. ನಮಗೂ ನಿಮಗೂ ಇವತ್ತು ನಮ್ಮ ಉದ್ದೇಶ ಗೊತ್ತಿದೆ, ನಾವು ಅದರ ಮೇಲೆ ಗಮನ ಕೊಡಬೇಕು.
ಅದಕ್ಕೆ ಪ್ರಕಟಣೆಗಳ ಗ್ರಂಥದಲ್ಲಿ ವಾಕ್ಯ ಹೀಗೆ ಬರೆಯಲ್ಪಟ್ಟಿದೆ. 22ನೇ ಅಧ್ಯಾಯ 11ನೇ ವಚನದಲ್ಲಿ, ಅನ್ಯಾಯ ಮಾಡುವವನು ಇನ್ನೂ ಅನ್ಯಾಯ ಮಾಡಲಿ, ಮೈಲಿಗೆ ಆದವನು ತನ್ನನ್ನು ಇನ್ನೂ ಮೈಲಿಗೆ ಮಾಡಿಕೊಳ್ಳಲಿ, ನೀತಿವಂತನು ಇನ್ನೂ ನೀತಿಯನ್ನು ಅನುಸರಿಸಲಿ, ಪವಿತ್ರನು ತನ್ನನ್ನು ಇನ್ನೂ ಪವಿತ್ರ ಮಾಡಿಕೊಳ್ಳಲಿ. ದೇವರ ವಾಕ್ಯ ನಮ್ಗೇನೆಂದು ತಿಳಿಸ್ತಾ ಇದೆ? ಇನ್ನು ಬೇರೆಯವರು ತಪ್ಪು ಮಾಡ್ತಾ ಇದ್ದಾರೆ, ಅನ್ಯಾಯ ಮಾಡ್ತಾ ಇದ್ದಾರೆ ಎಂದು ನಾವು ಬೆರಳು ತೋರಿಸುವುದನ್ನು ಬಿಟ್ಟು ನಮ್ಮನ್ನು ನಾವು ಪವಿತ್ರ ಮಾಡಿಕೊಳ್ಳಬೇಕು. ನಮ್ಮನ್ನು ನಾವು ಇನ್ನೂ ನೀತಿಯ ಮಾರ್ಗದಲ್ಲಿ ನಡೆಯುವುದು ಹೇಗೆ ಎಂದು ದೇವರಲ್ಲಿ ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳಬೇಕೇ ಹೊರತು ಸಭೆಯನ್ನ, ಸಭೆಯಲ್ಲಿ ಬರುವವರನ್ನ, ಹಾಗೆ ಸಭೆಯ ಹಿರಿಯರನ್ನ, ಸೇವಕರನ್ನ ದೂಷಿಸ್ತಾ ಕೂರುವಂಥದ್ದಲ್ಲ. ಉಪದೇಶಗಳು, ಸತ್ಯ ಆರಾಧನೆ, ಸತ್ಯ ಉಪದೇಶ, ಶಿಷ್ಯತ್ವದ ಕುರಿತಾದಂತಹ ಬೋಧನೆ, ಶಿಷ್ಯರನ್ನಾಗಿ ಬೆಳೆಸುವಂಥದ್ದು ಸಭೆಯ ಕರ್ತವ್ಯವಾಗಿದೆ, ಸಭೆಯ ಉದ್ದೇಶವಾಗಿದೆ. ಹಾಗೆ ಆ ಶಿಷ್ಯರಾದಂಥವರು ಸುವಾರ್ತೀಕರಣ ಮಾಡಬೇಕು, ಹಾಗೆ ಅನೇಕರನ್ನ ಸೇವೆಯಲ್ಲಿ ಪ್ರೋತ್ಸಾಹಿಸಬೇಕು. ಪೌಲನು ಪತ್ರಿಕೆಗಳನ್ನ ಬರೀತಾನೆ, ಅನೇಕ ಸಭೆಗಳ ಕುರಿತಾಗಿ ಪತ್ರಿಕೆಗಳನ್ನ ಬರೆಯುವುದನ್ನ ನೋಡ್ತೇವೆ. ಸಭೆಯಾಗಿ ಅವರು ಎಷ್ಟು ಕಾರ್ಯಗಳನ್ನ ಮಾಡ್ತಾರೆ, ಸಭೆಯಾಗಿ ಸೇವೆಗೆ ಅನೇಕ ಕಾರ್ಯಗಳಿಗೆ ಅವರು ತಮ್ಮನ್ನ ತಾವು ಒಪ್ಪಿಸಿಕೊಡ್ತಾರೆ. ಅಕ್ವಿಲ್ಲ ಪ್ರಿಸ್ಕ್ವಿಲ್ಲರ ಬಗ್ಗೆ ನಾವು ಸತ್ಯವೇದದಲ್ಲಿ ಓದ್ತೇವೆ. ಅವರು ದೇವರ ವಾಕ್ಯದ ಕುರಿತಾಗಿ ಆ ಸತ್ಯೋಪದೇಶವನ್ನು ತಿಳಿದುಕೊಳ್ಳಬೇಕೆಂಬ ಹಂಬಲ ಅವರಿಗಿತ್ತು. ಹಂಬಲ ಇದ್ದ ಕಾರಣ ಅವರು ಕಲಿತುಕೊಂಡು ನಂತರ ಬೇರೆಯವರನ್ನ ಕೂಡ ಸಿದ್ಧಪಡಿಸ್ತಾ ಇದ್ರು. ನಾವು ಕೂಡ ಸಭೆಯಲ್ಲಿ ಅದೇ ರೀತಿಯಾಗಿ ಕಲಿತಂತ ನೀವು ಬೇರೊಬ್ಬರನ್ನ ಸಿದ್ಧಪಡಿಸಿ ಸೇವೆಗೆ ಪ್ರೋತ್ಸಾಹಿಸಬೇಕು. ಪ್ರೋತ್ಸಾಹಿಸುವಂಥದ್ದು ಅಂದ್ರೆ ಹಣ ಸಹಾಯ ಮಾಡುವಂಥದ್ದನ್ನ ಪ್ರೋತ್ಸಾಹ ಎಂದು ತಿಳಿದುಕೊಳ್ಳಬೇಡಿ. ಅವರಿಗೆ ದೇವರ ವಾಕ್ಯದಲ್ಲಿ ಅಪೊಲ್ಲೋಸನನ್ನ ಕರೆದುಕೊಂಡು ಹೋಗಿ ಆ ದೇವರ ಮಾರ್ಗವನ್ನ ಅವನಿಗೆ ಇನ್ನೂ ಸೂಕ್ಷ್ಮವಾಗಿ ವಿವರಿಸಿ ಆಮೇಲೆ ಅವನನ್ನ ಚೆನ್ನಾಗಿ ತಯಾರು ಮಾಡ್ತಾರೆ. ಯಾರು? ಈ ಅಕ್ವಿಲ್ಲ ಮತ್ತು ಪ್ರಿಸ್ಕಿಲ್ಲಳು. ನಾವು ಕೂಡ ಈ ರೀತಿಯಾದಂತಹ ಪ್ರೋತ್ಸಾಹವನ್ನ ಮಾಡಬೇಕು. ಪ್ರೋತ್ಸಾಹವನ್ನ ಮಾಡುವಾಗ ಅನೇಕರು ಯೇಸು ಕ್ರಿಸ್ತನಿಗಾಗಿ ಎದ್ದೇಳಲು ಸಹಾಯಕರವಾಗ್ತದೆ ಈ ಕಡೆಯ ದಿವಸಗಳಲ್ಲಿ ಎಂದು. ಪಾಪ ತುಂಬಿದ ಈ ಲೋಕದಲ್ಲಿ, ಸೈತಾನನ ಆಳ್ವಿಕೆಯಲ್ಲಿ ಇರುವ ಈ ಲೋಕದಲ್ಲಿ ದೇವರು ಸಭೆಯನ್ನ ಕೊಟ್ಟಿದ್ದಾರೆ. ಸಭೆಯು ಬೆಳಕಾಗಿರಲಿ ಎಂದು. ಆ ಸಭೆಯಲ್ಲಿ ಸತ್ಯೋಪದೇಶ, ದೇವರ ಸೇವೆಯನ್ನ ಮಾಡಲು ಬೇಕಾದಂತಹ ಪ್ರೋತ್ಸಾಹ ಸಭೆಯಿಂದ ಉಂಟಾಗಲಿ. ದೇವರಿ ವಾಕ್ಯದ ಮೂಲಕ ಆಶೀರ್ವದಿಸಲಿ. ಪ್ರಾರ್ಥಿಸೋಣ. ಪರಿಶುದ್ಧನಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ. ಕೊಟ್ಟಂತ ಸಮಯಕ್ಕಾಗಿ ಸ್ತೋತ್ರ. ಈ ವಾಕ್ಯವನ್ನ ದೇವರೇ ಕೇಳುವಂತ ಸಹೋದರ ಸಹೋದರಿಯ ಜೀವಿತವನ್ನ ಬದಲಾಯಿಸು, ಮಾರ್ಪಡಿಸು. ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತೆ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇನೆ ತಂದೆಯೇ, ಆಮೇನ್. Thanks for watching. God bless you.